ನಮಸ್ಕಾರ. NUDI BELAGU. ಅಭಿನವ ಗವಿಸಿದ್ಧೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ದೇಶ ಸೇವೆಯೇ ಈಶ ಸೇವೆ. ಮಲಪ್ರಭಾ ಮತ್ತು ಕೃಷ್ಣೆ ಕೂಡಿದ್ದಕ್ಕೆ ಕೂಡಲ ಸಂಗಮವಾಯಿತು. ಆದರೆ ನಿಜವಾದ ಕೂಡಲ ಸಂಗಮ ಯಾವುದೆಂದರೆ ಯಾವುದೇ ಜಾತಿ, ಧರ್ಮ, ಮೇಲು ಕೀಳು ಎಂಬ ಭೇದವಿಲ್ಲದೆ ಎಲ್ಲ ಜನರು ಒಂದೆಡೆ ಸೇರಿದರೆ ಅದೇ ನಿಜವಾದ ಕೂಡಲ ಸಂಗಮ. ದೇಶ ಸೇವೆಯೇ ಈಶ ಸೇವೆ ಎಂದು ಒಂದಾಗುವುದು ಸಂಗಮ. ದೇಶ ಕಟ್ಟುವ ಕಾರ್ಯ ಅತ್ಯಂತ ಪವಿತ್ರ ಕಾರ್ಯ. ಹಿಂದಿ ಸಾಹಿತ್ಯದ ಶ್ರೇಷ್ಠ ಕವಿ ಹೂವಿನ ಆಸೆಯ ಬಗ್ಗೆ ಒಂದು ಕವಿತೆ ಬರೀತಾರೆ. ಆ ಕವಿತೆಯಲ್ಲಿ ಹೂವು ಹೂವುಗಾರನಿಗೆ ಹೇಳುತ್ತದೆ, ನನ್ನ ಬದುಕು ಪವಿತ್ರ ಆಗಬೇಕು ಎಂದರೆ ದೇವರ ತಲೆಯ ಮೇಲೆ ನಾನು ಬಿದ್ದರೆ ಪವಿತ್ರ ಆಗೋದಿಲ್ಲ, ಪ್ರೇಮಿಗಳ ಕೈ ತಲುಪಿದರೂ ನಾನು ಪವಿತ್ರ ಆಗೋದಿಲ್ಲ, ದೇಶವನ್ನು ಕಟ್ಟಬೇಕು ಅಂತ ದೇಶಭಕ್ತರು ಸಾಗುತ್ತಾರಲ್ಲ, ಆ ದಾರಿಯಲ್ಲಿ ನನ್ನನ್ನು ಬಿಸಾಕು, ದೇಶಭಕ್ತರ ಕಾಲಿನ ಮಣ್ಣು ನನಗೆ ತಾಗಿದರೆ ನಾನು ಪವಿತ್ರ ಆಗುತ್ತೇನೆ ಎಂದು. ಭಾರತದ ಸಂಸ್ಕೃತಿ ಪವಿತ್ರವಾದದ್ದು. ಪುರಾತನ ನಾಗರಿಕತೆಯ ಬಗ್ಗೆ ಮಾತನಾಡುವಾಗಲೆಲ್ಲ ನಾವು ಈಜಿಪ್ಟ್, ಗ್ರೀಕ್ ಮುಂತಾದ ನಾಗರಿಕತೆಗಳ ಬಗ್ಗೆ ಹೇಳುತ್ತೇವೆ. ಆದರೆ ಅಲ್ಲಿ ನಾಗರಿಕತೆ ಅಂಬೆಗಾಲು ಇಡುತ್ತಿರುವಾಗಲೇ ಇಲ್ಲಿ ಅತ್ಯಂತ ಶ್ರೇಷ್ಠ ವಿಶ್ವವಿದ್ಯಾಲಯಗಳಿದ್ದವು. ಸಿಗ್ಮಂಡ್ ಫ್ರಾಯ್ಡ್ನಂಥವರು ಮನೋವಿಜ್ಞಾನದ ಬಗ್ಗೆ ಹೇಳುವುದಕ್ಕೆ ಮೊದಲೇ ಪತಂಜಲಿ ಈ ಬಗ್ಗೆ ಸಾಕಷ್ಟು ಹೇಳಿದ್ದರು. ಆಧುನಿಕ ವೈದ್ಯಕೀಯ ಪದ್ಧತಿ ಜಾರಿಗೆ ಬರುವುದಕ್ಕೆ ಬಹಳ ಮುಂಚೆಯೇ ಇಲ್ಲಿ ವೈದ್ಯಕೀಯ ಪದ್ಧತಿ ಪ್ರಬಲವಾಗಿ ಬೆಳೆದಿತ್ತು. ಬ್ರಿಟಿಷ್ ಕೌನ್ಸಿಲ್ನಲ್ಲಿ ಸಂವಿಧಾನವನ್ನು ಒಪ್ಪುವುದಕ್ಕೆ ಒಂದು ಶತಮಾನಕ್ಕೆ ಮೊದಲೇ ಇಲ್ಲಿ ಧಾರ್ಮಿಕ ಸಂವಿಧಾನ ಬಸವಣ್ಣನ ನೇತೃತ್ವದಲ್ಲಿ ಜಾರಿಗೆ ಬಂದಿತ್ತು. ಅಂತಹ ಹಿರಿಮೆಯನ್ನು ಹೊಂದಿದ ದೇಶ ಭಾರತ.
ಧಾರವಾಡದ ಕುಮಾರಸ್ವಾಮೀಜಿಗೆ ಯಾರೋ, ನೀವು ನಮ್ಮ ದೇಶದ ಸಂಸ್ಕೃತಿ ಬಹಳ ಚೆನ್ನಾಗಿದೆ ಅಂತೀರಿ, ಆದರೆ ಅದನ್ನು ಇಲ್ಲಿದ್ದವರೇ ಅನುಸರಿಸುವುದಿಲ್ಲ, ಆದರೆ ವಿದೇಶಿಗರು ಗೌರವಿಸುತ್ತಾರೆ ಯಾಕೆ ಅಂತ ಕೇಳಿದರಂತೆ. ಅದಕ್ಕೆ ಕುಮಾರಸ್ವಾಮಿಗಳು, ಮೋಡ ಕಟ್ಟಿದ್ದಲ್ಲೆಲ್ಲ ಮಳೆ ಆಗೋದಿಲ್ಲ, ಮೋಡ ಒಂದು ಕಡೆ ಕಟ್ಟುತ್ತೆ, ಮಳೆ ಇನ್ನೊಂದು ಕಡೆ ಸುರಿಯುತ್ತೆ. ಹಾಗೆಯೇ ಸಂಸ್ಕೃತಿಯ ಮೋಡ ಇಲ್ಲಿ ಕಟ್ಟಿತು, ಮಳೆ ವಿದೇಶದಲ್ಲಿ ಸುರಿಯಿತು ಎಂದರಂತೆ. ಮ್ಯಾಕ್ಸ್ ಮುಲ್ಲರ್ ಒಂದೆಡೆ ಹೇಳುತ್ತಾನೆ, ನನಗೆ ಮುಂದಿನ ಜನ್ಮ ಅನ್ನುವುದು ಇದ್ದರೆ ನಾನು ಭಾರತದಲ್ಲೇ ಹುಟ್ಟಬೇಕು ಅಂತ. ದಕ್ಷಿಣ ಆಫ್ರಿಕಾದ ಕ್ರಿಕೆಟಿಗ ಜಾಂಟಿ ರೋಡ್ಸ್ ಕ್ರಿಕೆಟ್ ಆಡಲು ಬಂದು ಈ ದೇಶದ ಪ್ರೇಮಿಯಾಗಿ ಬಿಟ್ಟ. ಆತನ ಪತ್ನಿ ಗರ್ಭಿಣಿಯಾದಾಗ ತನ್ನ ಮಗು ದಕ್ಷಿಣ ಆಫ್ರಿಕಾದಲ್ಲಿ ಹುಟ್ಟಬಾರದು ಅಂತ ಪತ್ನಿಯನ್ನು ಭಾರತಕ್ಕೆ ಕರೆದುಕೊಂಡು ಬರ್ತಾನೆ. ಆಕೆ ಇಲ್ಲಿಯೇ ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಮಗುವಿಗೆ ಇಂಡಿಯಾ ಅಂತ ಹೆಸರಿಡುತ್ತಾನೆ. ಅಂದರೆ ಅವರು ನಮ್ಮ ದೇಶವನ್ನು ಅಷ್ಟು ಪ್ರೀತಿ ಮಾಡ್ತಾರೆ. ನಮಗೂ ನಮ್ಮ ದೇಶದ ಬಗ್ಗೆ ಪ್ರೀತಿ ಇರಬೇಕಲ್ಲ. ಹಲವಾರು ಕೊರತೆಗಳು, ಲೋಪದೋಷಗಳು ಇದ್ದರೂ ನಮ್ಮ ದೇಶದ ಸಂಸ್ಕೃತಿಯ ಶ್ರೇಷ್ಠ ಗುಣಗಳನ್ನು ನಾವು ಪ್ರೀತಿಸಬೇಕು ಮತ್ತು ಆರಾಧಿಸಬೇಕು. ನಮಸ್ಕಾರ, ಧನ್ಯವಾದಗಳು.